Hello friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ನಾವು ಕಾರ್ತಿಕ ಮಾಸದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಯಾಕೆ ಕಾರ್ತಿಕ ಮಾಸ ಹಿಂದೂ ಧರ್ಮದಲ್ಲಿ ಅತ್ಯಂತ ಶ್ರೇಷ್ಠ ಮಾಸ ಮತ್ತು vishnu ಪೂಜೆ ಮತ್ತು ಶಿವನ ಪೂಜೆ, ಸೂರ್ಯನ ಪೂಜೆ ಎಲ್ಲವೂ ಈ ಕಾರ್ತಿಕ ಮಾಸದಲ್ಲಿ ಏಕೆ ಅಷ್ಟು ಮಹತ್ವವಾಗಿದೆ ಎಂದು ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಇವಾಗ ಬನ್ನಿ ನೋಡೋಣ. ಕಾರ್ತಿಕ ಮಾಸ ಹಿಂದೂ ಧರ್ಮದ ಅತ್ಯಂತ ಪವಿತ್ರವಾದ ಮಾಸ. ಈ ಮಾಸವನ್ನು ದೇವರ ಮಾಸ, ಶಿವ vishnu ವಿನ ಆರಾಧನೆಯ ಮಾಸ ಎಂದು ಕೂಡ ಕರೆಯುತ್ತಾರೆ. ಕಾರ್ತಿಕ ಮಾಸ ಯಾವಾಗ ಆರಂಭ ಆಗುತ್ತದೆ? ಕಾರ್ತಿಕ ಮಾಸವು ಅಶ್ವಯುಜ ಹುಣ್ಣಿಮೆಯ ನಂತರದ ದಿನದಿಂದ ಪ್ರಾರಂಭವಾಗಿ ಮಾರ್ಗಶಿರ ಅಮಾವಾಸ್ಯೆ ತನಕ ಇರುತ್ತದೆ. ಈಗಾಗಲೇ ಕಾರ್ತಿಕ ಮಾಸ ಆರಂಭವಾಗಿದೆ. ಹೌದು, ಈ ವರ್ಷ ಅಕ್ಟೋಬರ್ ಇಪ್ಪತ್ತೆರಡರಿಂದ ನವೆಂಬರ್ ಇಪ್ಪತ್ತರವರೆಗೆ ಕಾರ್ತಿಕ ಮಾಸವು ಇರುತ್ತದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಕಾರ್ತಿಕ ಮಾಸ ಏಕೆ ವಿಶೇಷ ನೋಡೋಣ ಬನ್ನಿ. ಈ ಮಾಸದಲ್ಲಿ vishnu ದೇವರು ಮತ್ತು ಶಿವದೇವರು ಇಬ್ಬರು ಹೆಚ್ಚು ಪೂಜಿಸಲ್ಪಡುವವರು. ಏಕೆ? ಏಕೆ ಎಂದರೆ ಈ ಕಾರ್ತಿಕ ಮಾಸದಲ್ಲಿ ಶಿವನು ತ್ರಿಪುರಾರಿ ಆಗಿದ್ದನು. ಅದಕ್ಕೆ ಈ ದಿನ ಶಿವನನ್ನು ಪೂಜಿಸಲಾಗುತ್ತದೆ.
vishnu ದೇವರು ಈ ಮಾಸದಲ್ಲಿ ಯೋಗ ನಿದ್ರೆಯಿಂದ ಹೊರಗಡೆ ಬರುತ್ತಾರೆ, ಅದಕ್ಕೆ.
ಮತ್ತು ತುಳಸಿಯ ಜೊತೆ ವಿವಾಹವಾಗುತ್ತಾರೆ. ಅದಕ್ಕೆ ತುಳಸಿಯ ಪೂಜೆಯು ಕೂಡ ತುಂಬಾನೇ ಮಹತ್ವವಾಗಿದೆ. ಅದೇ ಥರ ಸೂರ್ಯನ ಪೂಜೆಯು, ಲಕ್ಷ್ಮೀ ಪೂಜೆಯು ಮತ್ತು ಹನುಮಾನ್ ದೇವರ ಪೂಜೆಯು ಕೂಡ ತುಂಬಾನೇ ಮಹತ್ವವಾಗಿದೆ. ಕಾರ್ತಿಕ ಮಾಸ ಭಕ್ತಿ, ಶಾಂತಿ ಮತ್ತು ಪಾಪ ಪರಿಹಾರದ ಕಾಲ. ದೇವತೆಗಳು ತಪಸ್ಸಿನಲ್ಲಿ ಇರುವುದು. ಆ ಕಾಲದಲ್ಲಿ ಭಕ್ತರು ನೈತಿಕತೆ, ಉಪವಾಸ, ಜಪ ತಪ ಮಾಡಬೇಕು. ತ್ರಿವೇಣಿ ಸಂಗಮ, ನದಿ ಸ್ನಾನ, deepadaana ಮಾಡಿದರೆ ಸಾವಿರ ಪಾಪಗಳಿಗೂ ಪರಿಹಾರ ಎಂದು ಹಿಂದೂ ಸಂಪ್ರದಾಯದಲ್ಲಿ ಒಂದು ನಂಬಿಕೆ ಇದೆ. ಕಾರ್ತಿಕ ಮಾಸದ ಪ್ರಮುಖ ವ್ರತಗಳು ಮತ್ತು ಹಬ್ಬಗಳು ನೋಡೋಣ ಬನ್ನಿ. ನಾಗ ಚತುರ್ದಶಿ, ಪಿತ್ರ ತೃಪ್ತಿ ಮತ್ತು ಪಾಪ ನಿವಾರಣೆ. ತುಳಸಿ ವಿವಾಹ, ಲಕ್ಷ್ಮಿ ಮತ್ತು vishnu ವಿವಾಹ. ಏಕೆಂದರೆ ತುಳಸಿ ದೇವಿಯನ್ನ ಲಕ್ಷ್ಮಿಯ ಅವತಾರ ಅಂಶ ಅಂತಲೂ ಹೇಳ್ತಾರೆ ಅದಕ್ಕೆ. ತ್ರಿಪುರ ಹುಣ್ಣಿಮೆ, ಈ ದಿನದಂದು ಶಿವನು ತ್ರಿಪುರಾಸುರನನ್ನು ಕೊಂದು ವಿಜಯ ಸಾಧಿಸಿದ ದಿನ.
ಕೃಷ್ಣ ಪಂಚಮಿ, ಶನಿವಾರ ಮತ್ತು ಸೋಮವಾರಗಳು ವಿಶಿಷ್ಟ ವ್ರತ ದಿನಗಳು ಇವು. deepadaana ದಿನಗಳು. ಪ್ರತಿದಿನ ಸಂಜೆ ದೀಪ ಹಚ್ಚುವುದು ಅತ್ಯಂತ ಪವಿತ್ರ. ಕಾರ್ತಿಕ ಮಾಸದಲ್ಲಿ ಮಾಡಬೇಕಾದ ಕೆಲವು ಕಾರ್ಯಗಳು. ಪ್ರತಿದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ದೇವರ ಧ್ಯಾನ ಮಾಡಬೇಕು. ಅಂದರೆ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಸ್ನಾನ ಮಾಡಬೇಕು. ಶಿವನಿಗೆ ಬಿಲ್ವಪತ್ರ ಅರ್ಪಣೆ, Om namah shivay ಜಪ ಮಾಡಬೇಕು. vishnu ಅಥವಾ ತುಳಸಿ ಮುಂದೆ ದೀಪ ಹಚ್ಚುವುದು, ಉಪವಾಸ ಅಥವಾ ಸಾತ್ವಿಕ ಆಹಾರ ಸೇವನೆ, ಹನುಮಂತ ಮತ್ತು ದೇವಿ ಪೂಜೆ, ಗೀತಾ ಪಾಠ, ಪುರಾಣ ಓದುವುದು ಶುಭಕರ. ಈ ಕಾರ್ತಿಕ ಮಾಸದಲ್ಲಿ ಕೆರೆ, ನದಿ, ದೇವರ ಸ್ಥಳಗಳಲ್ಲಿ ಅಂದರೆ ತೀರ್ಥ ಸ್ಥಳಗಳಲ್ಲಿ ಸ್ನಾನ ಮಾಡುವುದು ತುಂಬಾ ಮಹತ್ವವಾಗಿದೆ. ಇವಾಗೆಲ್ಲ ಇಲ್ಲಲ್ವ, ಮನೆಯಲ್ಲೇ ಅದನ್ನೇ ತೀರ್ಥ ಅಂದ್ಕೊಂಡು ಸ್ನಾನ ಮಾಡಬೇಕು. ಕಾರ್ತಿಕ ಮಾಸದಲ್ಲಿ ಮಾಡಬಾರದ ಕಾರ್ಯಗಳು: ಮಾಂಸಾಹಾರ ಸೇವನೆ ಮಾಡಬಾರದು, ಮದ್ಯ ಸೇವನೆ ಮಾಡಬಾರದು, ಕೋಪ ಮಾಡಿಕೊಳ್ಳಬಾರದು, ಸುಳ್ಳು ಮಾತು ಹೇಳಬಾರದು, ಆಸೆ ಅಹಂಕಾರ ಮಾಡಬಾರದು, ಅನ್ಯಾಯ ನಿಂದನೆ ಇನ್ನೊಬ್ಬರಿಗೆ ಮಾಡಬಾರದು, ನಕಾರಾತ್ಮಕ ಚಿಂತನೆಗಳು ಕೂಡ ಮಾಡಬಾರದು. ಕಾರ್ತಿಕ ಮಾಸದಲ್ಲಿ ದೀಪದಾನದ ಮಹತ್ವ. ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ದೀಪ ಹಚ್ಚೋದು ಅತಿ ಶ್ರೇಷ್ಠ ಪೂಜೆ. ಮನೆಯಲ್ಲಿ, ದೇವಸ್ಥಾನದಲ್ಲಿ ಅಥವಾ ತುಳಸಿ ಮುಂದೆ ದೀಪ ಹಚ್ಚಬಹುದು. ತುಪ್ಪದ ದೀಪ ಹಚ್ಚಬಹುದು. ತುಪ್ಪದ ದೀಪ ಹಚ್ಚಿದ್ರೆ ಒಳ್ಳೆಯದು. ತುಪ್ಪದ ದೀಪ ಇಲ್ಲ ಅಂದರೆ ಎಳ್ಳೆಣ್ಣೆ ಸಿಗುತ್ತಲ್ಲ, ಆ ಎಳ್ಳೆಣ್ಣೆಯಿಂದ ಹಚ್ಚಬೇಕು. ಏಕೆಂದರೆ ಎಳ್ಳು ಪಾಪ ಪರಿಹಾರಕ್ಕಾಗಿ ನಾವು ಶಿವನ ಮೇಲೆಲ್ಲ ಅರ್ಪಿಸ್ತೀವಲ್ಲ, ಅದಕ್ಕೆ ಎಳ್ಳೆಣ್ಣೆ ದೀಪ ಹಚ್ಚೋದ್ರಿಂದ ಪಾಪ ಪರಿಹಾರವಾಗುತ್ತದೆ. ಒಂದು ದೀಪ ಹಚ್ಚಿದರೂ ನೂರು ಜನ್ಮದ ಪುಣ್ಯ ಸಿಗುತ್ತದೆ ಅಂತ ಪುರಾಣ ಹೇಳುತ್ತದೆ. ವಿಶೇಷ ದೇವತೆಗಳು. ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಶಿವನನ್ನು ಪೂಜಿಸುವುದು ಪಾಪ ಪರಿಹಾರ, ಆತ್ಮಶಾಂತಿಗಾಗಿ, vishnu ಮತ್ತು ತುಳಸಿನ ಧನ ಸಂತಾನ ಸೌಭಾಗ್ಯ ಪಡೆಯಲು, ಲಕ್ಷ್ಮೀ ದೇವಿಯನ್ನು ಐಶ್ವರ್ಯ ಪಡೆಯುವುದಕ್ಕಾಗಿ, ಹನುಮಂತ ದೇವರನ್ನು ಧೈರ್ಯ ಮತ್ತು ರಕ್ಷಣೆಗಾಗಿ, ಸೂರ್ಯಗೆ ಆರೋಗ್ಯ ನೀಡು ಅಂತ ಪೂಜಿಸಲಾಗುತ್ತದೆ. ಕಾರ್ತಿಕ ಮಾಸದ ಸಾರಾಂಶ. ಕಾರ್ತಿಕ ಮಾಸ ಭಕ್ತಿ, ಶುದ್ಧತೆ, ಬೆಳಕು, ಶಾಂತಿ. ಈ ಕಾಲದಲ್ಲಿ ಮಾಡಿದ ಪೂಜೆ, deepadaana, ಉಪವಾಸದ ಫಲ ಅನಂತ. ಇದು ದೇವರತ್ತ ನಮ್ಮ ಆತ್ಮದ ಪುನರ್ ಸಂಪರ್ಕದ ಸಮಯವಾಗಿದೆ.
ಹೀಗಾಗಿ ಕಾರ್ತಿಕ ಮಾಸವನ್ನು ಪವಿತ್ರವಾಗಿ ಆಚರಿಸಿ, ಪ್ರತಿದಿನ ದೀಪ ಹಚ್ಚಿ, ದೇವರ ಧ್ಯಾನ ಮಾಡಿ. ನಿಮ್ಮ ಜೀವನ ಬೆಳಕು ಮತ್ತು ಶಾಂತಿಯಿಂದ ತುಂಬಿರಲಿ ಎಂದು ಆಶಿಸುತ್ತೇನೆ. ಈ ಮಾಹಿತಿ ಎಲ್ರಿಗೂ ಇಷ್ಟ ಆಗಿದೆ ಎಂದು ಭಾವಿಸುತ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಕ್ತಾಯ ಮಾಡುತ್ತೇನೆ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ್ ಹರ್ ಮಹಾದೇವ್, ಬಾಯ್, ಟೇಕ್ ಕೇರ್. ಎಲ್ಲರೂ ಕಾರ್ತಿಕ ಮಾಸದಲ್ಲಿ ಜ್ಞಾನ, ಧ್ಯಾನ, ಜಪ, ತಪ, ಪೂಜೆ, ದೀಪ ಹಚ್ಚುವುದು ಮಾಡಿ. ದೀಪದ ಮೂಲಕ ನಮ್ಮ ಅಂಧಕಾರವನ್ನು ಕಳೆದು ಬೆಳಕಿನತ್ತಿಗೆ ಸಾಗೋಣ, ಆತ್ಮದ ಜ್ಞಾನವನ್ನು ಹೆಚ್ಚಿಸಿಕೊಳ್ಳೋಣ. Bye, take care, stay blessed all of you. Bye.